Hi, hello, good morning, welcome back to my channel. ಇವತ್ತಿನ ದಿನ ಬೆಳಗ್ಗೆ ಎದ್ದು ವಾಕ್ ಹೋಗಿ ವಾಕ್ ಮುಗಿಸಿ ಬಂದು ಮನೆಗೆ ನನ್ನ ಮಗನ್ನ ರೆಡಿ ಮಾಡಿ ನಮ್ಮ ಮನೆಯವ್ರನ್ನ ಕಾಲೇಜಿಗೆ ಕಳಿಸಿ, ಅವ್ರು ಕಾಲೇಜ್ಗೆ ಹೋದ ನಂತರ ನನ್ನ ಮಗನ ರೆಡಿ ಮಾಡಿ ಅವನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಸ್ಕೂಲಿಗೆ ಬಿಟ್ಟು ಬಂದು ಆಮೇಲೆ ಮನೆ ಕೆಲಸ ಮುಗಿಸ್ತಿದ್ದೀನಿ. ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬಂದ ನಂತರನೇ ನನ್ನ ಮನೆ ಕೆಲಸ ಎಲ್ಲ ನಡೆಯೋದು. ನನ್ನ ಮಗನ ನಮ್ಮ ಮನೆಯವರು ಹೋಗುವಂಥ ಕಾಲೇಜು BGS college, ಅದೇ ಕಾಲೇಜು ಅದೇ ಸ್ಕೂಲ್ಗೆ ನನ್ನ ಮಗ ಹೋಗೋದು. ಕಾಲೇಜು ಸ್ಕೂಲು ಪಕ್ಕ ಪಕ್ಕದಲ್ಲೇ ಇದೆ. ಬಟ್ ನನ್ನ ಮಗನಿಗೆ ನನ್ನ ಮಗುಗೆ ಸ್ಕೂಲ್ ಟೈಮ್ ಅಡ್ಜಸ್ಟ್ ಆಗೋಲ್ಲ ಅಂತ ನಾನೇ ಕರ್ಕೊಂಡೋಗಿ ಬಿಟ್ಟು ಬರಬೇಕು. ಗಂಧರ್ವನ್ನ ಬಿಟ್ಟು ಬಂದು ಮತ್ತೆ ಮನೆ ಕೆಲಸ ಮಾಡ್ಕೋತೀನಿ ನಾನು. ಗಂಧರ್ವನ ಬಿಟ್ಟು ಬಂದು ಮನೆ ಒರೆಸ್ಕೋತಾ ಇದ್ದೀನಿ. ಮನೆ ಒರೆಸಿದ ನಂತರ ಪೂಜೆಗೆ ರೆಡಿ ಮಾಡ್ಕೋತೀನಿ. ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಆನಂತರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಮಾಡೋದಂದರೆ ನನಗೆ ತುಂಬ ಇಷ್ಟ. ಯಾವಾಗಲೂ ದೀಪ ಹಚ್ಚೋದು ತುಂಬಾ ಒಳ್ಳೆಯದು ಮನೆಗೆ. ನಾನು ಹಚ್ಚೋಕ್ಕಾಗಲಿಲ್ಲ ಅಂದರೂ ನಮ್ಮ ಮನೆಯವರಾದರೂ ಬೆಳಗ್ಗೆನೇ ದೀಪ ಹಚ್ಚಿ ಪೂಜೆ ಮುಗಿಸಿ ಹೋಗ್ತಾರೆ. ಇವತ್ತು ನಮ್ಮ ಮನೆಯವ್ರಿಗೂ ಅರ್ಜೆಂಟ್ ಇತ್ತು, ಬೇಗ ಹೋಗಬೇಕಾಗಿತ್ತು. 8 ಗಂಟೆಗೆಲ್ಲ ಕಾಲೇಜ್ಗೆ ಹೋಗ್ಬೇಕು ಅವರು. ಅದಕ್ಕೆ ಹಚ್ಚೋಕ್ಕಾಗಲಿಲ್ಲ ಅಂತ ನಾನು ಹಚ್ತಾಯಿದ್ದೀನಿ. ತುಳಸಿ ಕಟ್ಟೆಗೆ ಬಾಗಿಲಿಗೆಲ್ಲ ಪೂಜೆ ಮಾಡಿ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಆನಂತರ ನಾನೊಂದು ಸಾಂಬಾರು ಮಾಡೋಣ ಅಂತ ಹೊರಟೆ. ಸಾಂಬಾರು ಏನಪ್ಪ ಅಂದರೆ ಅವತ್ತು ಸಂಡೇ ಆಗಿತ್ತು, ಬೇಳೆ ಸಾಂಬಾರು ಮಾಡೋಣ ಅಂತ ರಸಮ್, ತೊಗರಿಬೇಳೆ ರಸಮ್. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಏನು ಅಂತ ನಾನು ಹೇಳ್ತೀನಿ ನೋಡಿ. ಈಗ ಫಸ್ಟು ಒಂದು ಕಪ್ಪಿನಷ್ಟು ಬೇಳೆ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಪುಡಿ ಹಾಕಿ ಬೇಯಿಸ್ಕೊಬೇಕು. ಅರಿಶಿನ ಪುಡಿ ಹಾಕ್ತಿದ್ದೀನಿ.
ಬೇಳೆ ಒಂದು ಕೂತ್ಕೊಂಡ್ಬಿಟ್ಟಿದ್ದೆ, ಆಮೇಲೆ ಅರಿಶಿನ ಪುಡಿ ಮರ್ತೋಗಿದೆ ಅಂತ ಅರಿಶಿನ ಪುಡಿ ಹಾಕ್ಕೊಂಡೆ.
ಅರಿಶಿನ ಪುಡಿ ಹಾಕಿ ಬೇಯಿಸ್ಕೊಬೇಕು. ಅದು ಬೇಯೋಕ್ಕಿಟ್ಟ ನಂತರ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಬೆಲ್ಲ, ಮೆಣಸು, ಜೀರಿಗೆ, ಹುಣಸೆಹಣ್ಣಿನ ರಸಕ್ಕೆ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ ಮತ್ತು ಅರಿಶಿನ ಪುಡಿ. ಈಗ ಮೆಣಸು ಮತ್ತು ಜೀರಿಗೆನ ನುಣ್ಣಗೆ ಕುಟ್ಕೋತೀನಿ. ಈ ಥರ ಒರಳಲ್ಲಿ ಕುಟ್ಟಿ ಮಾಡೋದ್ರಿಂದ ರಸಮ್ ತುಂಬಾ ಟೇಸ್ಟಿಯಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಅವೆರಡು ಪುಡಿ ಆದ ನಂತರ ಅದಕ್ಕೆ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೋತೀನಿ. ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಮೂರು ಸೇರಿಸಿ ಕುಟ್ಟೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಫ್ಲೇವರೇ ಬೇರೆ ಥರ ಇರುತ್ತೆ. ಆ ಘಮ್ಮ ರಸಕ್ಕೆ ಹಾಕ್ಬಿಟ್ಟೆ, ಅದು ರಸ ಕಾಯ್ತಾಯಿದ್ರೆ ಆ ಘಮ್ಮಕ್ಕೆ ಅದು ಊಟ ಮಾಡಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದ ನಂತರ ನಾನು ತೊಗರಿಬೇಳೆ ಬೇಯಿಸಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಆನಂತರ ಮೆಣಸಿನ್ಕಾಯಿ, ಅದಾದಮೇಲೆ ಟೊಮೆಟೊ, ಇದಕ್ಕೂ ಒಂದು ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡ್ಕೊತೀನಿ. ಟೊಮೊಟೊ ನುಣ್ಣಗೆ ಬೆಂದಿದ್ದು ಆದಮೇಲೆ ಹುಣಸೆಹಣ್ಣಿನ ರಸ ಹಾಕ್ಕೋತೀನಿ. ಅದೊಂದು ಕುದಿ ಬರಬೇಕು ಹುಣಸೆಹಣ್ಣಿನ ರಸ. ಕುದೀತಾ ಇದೆ. ಈಗ ಅದಕ್ಕೆ ಏನು ತೊಗರಿಬೇಳೆ ಬೇಯಿಸಿ ಪಕ್ಕಕ್ಕೆ ಇಟ್ಕೊಂಡಿದ್ನಲ್ವ ಅದನ್ನು ಹಾಕ್ಕೋತೀನಿ.
ಅದರೊಳಗಡೆ ಅದು ಒಂದು ಕುದಿ ಬಂದಾದಮೇಲೆ ಪುಡಿ ಮಾಡಿಟ್ಕೊಂಡಿದ್ನಲ್ವ ಒರಳಲ್ಲಿ ಕುಟ್ಟಿ ಬೆಳ್ಳುಳ್ಳಿ, ಮೆಣಸು ಮತ್ತು ಜೀರಿಗೆ, ಅದನ್ನು ಹಾಕ್ಕೋತೀನಿ. ಆದಮೇಲೆ ಚೆನ್ನಾಗಿ ಒಂದು ಸತಿ ತಿರುಗಿಸ್ಕೊಟ್ರೆ ಅದು ತುಂಬ ಕಾಯಬೇಕು. ರಸ ಚೆನ್ನಾಗಿ ಮರಳಿದ್ರೆ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ. ನೋಡಿ, ರಸಂ ಕುದೀತಾ ಇದೆ. ಅದಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು.
ಮುಖ ಅಲ್ಲ, ಇದು ಮುಖ ವೈಟ್ ಕಲರ್ದು.
ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ ಆಯಿತು ಇದು ರಸ.
ಅಮ್ಮ, ಮೇಲೆಗಡೆ ನನ್ನ ಹತ್ರ ಗೋಲ್ಡನ್ ಐತೆ, ಕೊಡಮ್ಮ ಅಲ್ಲಿ.
ಗಂಧರ್, ಇವಾಗ ಇಬ್ರು ಅರ್ಣವ್ ನೀನು ಇಬ್ರು ಜಗಳ ಮಾಡಿದ್ರೆ
ಅಮ್ಮ, ನನ್ನ ಹತ್ರ ಗೋಲ್ಡನ್ ಇದೆಯಾ?
ಅವ್ರ ಮನೆಗೆ ಆ ಅರ್ಣವ್ ಹೋಗ್ತಾರೆ, ನಿಮ್ಮ ಮನೇಲಿ ನೀನು ಇರ್ತೀಯ.
ಅಮ್ಮ, ಗೋಲ್ಡನ್ ಇಲ್ಲ ಅಮ್ಮ ಹತ್ರ.
ನನ್ನ ಮಗನ ಫ್ರೆಂಡ್ ಅರ್ಣವು ಮತ್ತು ಗಂಧರ್ವ ಜಗಳ ಆಡೋದು ಬಿಡ್ಸೋಕ್ಕೆ ಆಗಲ್ಲ. ಕ್ಲೋಸ್ ಫ್ರೆಂಡ್ಸು ಆದರೆ ಜಗಳ ಆಡ್ತಾನೆ ಇರ್ತಾರೆ.
ಏನು?
ಅನ್ನ ರಸಂ ಜೊತೆ ಹಪ್ಪಳ ಸೂಪರಾಗಿರುತ್ತೆ ಕಾಂಬಿನೇಷನ್. ನಮ್ಮ ಮನೆಯವ್ರಿಗೆ ಕೊಟ್ಟೆ.
ಕೈಯಲ್ಲೇ ತಿನ್ನು.
ಚೆನ್ನಾಗಿದೆ, ಚೆನ್ನಾಗಿದೆ.
ಹೆಂಗಿದೆ ಗಂಧ? ತಿನ್ ಬಾ ಇಲ್ಲಿ ಅಪ್ಪ ಜೊತೆ. ಹೆಂಗಿದೆ ಮಗನೇ?
ಸೂಪರ್.
ಸೂಪರಾ? ಅರ್ಣವ್ ನೀನು ಊಟ ಮಾಡು. ಏನು ಮಾಡಿದ್ರು ನಿಮ್ಮಮ್ಮ? ಏನು ಮಾಡಿದ್ರು?
ಉಪ್ಪಿಟ್ಟು.
ಹೌದಾ? ನೋಡಿ, ಅರ್ಣವ್ ಮತ್ತು ಗಂಧರ್ವ್ ಇಬ್ಬರು ಸೇರ್ಕೊಂಡು ಕ್ರಯನ್ಸ್ ಕಲರಿಂಗ್ ಮಾಡ್ತಾ ಇದ್ದಾರೆ, ಕ್ರಯನ್ಸ್ ತೊಗೊಂಡು.
ನನ್ನ ಮಗ, ನನ್ನ ಮಗನ ಫ್ರೆಂಡ್ ಅರ್ಣವು ಇಬ್ಬರು ಕಲರಿಂಗ್ ಮಾಡ್ತಿದ್ರು. ಅನ್ನೋದು ನೆಕ್ಸ್ಟ್ ಡೇ ನನ್ನ ಮಗನ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಇತ್ತು.
ಇವ್ರು ಯಾರೋ ಫೋನ್.
ನನ್ನ ಮಗ ಈ ಡ್ಯಾನ್ಸಿಗೆ ಸೇರಿದ್ದ.
Tindak.
ತಕತರಿ ಕುಕುಂದನ ಕೀಟ ತಕಧೀ. ತಕತರಿ ಕುಕುಂದನ ಕೀಟ ತಕಧೀ. ತಕತರಿ ಕುಕುಂದನ ಕೀಟ ತಕಧೀ. ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ, ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನಾ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನಾ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನಾ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಭೋಗದಾಪ್ತ ಸುಲಭ ಸುಪುಷ್ಪಗಂಧ ಕಲವ, ಭೋಗದಾಪ್ತ ಸುಲಭ ಸುಪುಷ್ಪಗಂಧ ಕಲವ, ಕಸ್ತೂರಿ ತಿಲಕ ಮಹಿಮಾ ಕಾಂತನಂದ ಗೋಪನಂದ ಸ್ವಾಗತಂ ಕೃಷ್ಣ. ಮುಷ್ಟಿಕಾಸೂರ ಚಾನೂರ ಮಲ್ಲ ಮಲ್ಲ ವಿಶಾರದ ಮಧುಸೂದನ, ಮುಷ್ಟಿಕಾಸೂರ ಚಾನೂರ ಮಲ್ಲ ಮಲ್ಲ ವಿಶಾರದ ಕುವಲಯ ಪೀತ ಮರ್ದನ ಕಾಳಿಂಗ ನರ್ತನ ಗೋಕುಲ ದರ್ಶನ ಸಕಲ ಸುಲಕ್ಷಣ ದೇವ, ಮರ್ದನ ಕಾಳಿಂಗ ನರ್ತನ ಗೋಕುಲ ದರ್ಶನ ಸಕಲ ಸುಲಕ್ಷಣ ದೇವ, ಶಿಷ್ಟ ಜನಪಾಲ ಸರ್ವ ಕಲ್ಪ ಶತಕೋಟಿ ಅಸಮ ಪರಾಕ್ರಮ ವೀರ ಮುನಿ ಜನ ವಿಹಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವ.
ಮುನಿಜನ ವಿಹಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವ ಮಧುರ ಮಧುರ ರತಿ ಸಾಹಸ ಸಾಹಸ ವಿಜಯುವತಿ ಜನ ಮಾನಸ ಪೂಜಿತ ಮಧುರ ಮಧುರ ರತಿ ಸಾಹಸ ಸಾಹಸ ವಿಜಯುವತಿ ಜನ ಮಾನಸ ಪೂಜಿತ ಶರಣಾಗತಂ ಕೃಷ್ಣ ಸ್ವಾಗತಂ ಕೃಷ್ಣ ಕೃಷ್ಣ ಶರಣಾಗತಂ ಕೃಷ್ಣ ಸ್ವಾಗತಂ ಕೃಷ್ಣ ಕೃಷ್ಣ ಶರಣಾಗತಂ ಕೃಷ್ಣ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನಾ ಮೃದು ವದನಾ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ.
ಅದಾದ ನಂತರ ತುಂಬ ಮುದ್ದು ಮುದ್ದಾಗಿ ಕೃಷ್ಣ ರಾಧೆಯರ ವೇಷ ಹಾಕ್ಕೊಂಡು ಮಕ್ಕಳು ಬಂದಿದ್ವು. ಕಾಂಪಿಟೇಷನ್ ಇತ್ತು. ಸೊ ತುಂಬಾ ಚೆನ್ನಾಗಿ ಕಾಣ್ತಿದ್ರು. ನೋಡಿ ಮಕ್ಕಳನ್ನು, ನೀವು ಸಂತೋಷ ಪಡಿ ಮಕ್ಕಳನ್ನ ನೋಡಿ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.